ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
ನಮಸ್ತೆ ಸ್ನೇಹಿತರೆ, Savayava Raitha YouTube ಚಾನಲ್ಗೆ ಸ್ವಾಗತ. ನಾವು ಈ ಗೊಬ್ಬರವನ್ನು, ಕೊಟ್ಟಿಗೆ ಗೊಬ್ಬರವನ್ನು ಹೇಗೆ ತುಷ್ಟೀಕರಣ ಮಾಡೋದು, ಅದರಲ್ಲಿರುವಂತಹ ಅದನ್ನು ಯಾವ ರೀತಿ ಇಂಪ್ರೂವ್ ಮಾಡೋದು, ಆ ಗೊಬ್ಬರದ ಒಂದು ಕ್ವಾಲಿಟಿನ ಯಾವ ರೀತಿ ಇಂಪ್ರೂವ್ ಮಾಡೋದು ಅಂತ ಇವತ್ತು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಇದು ತಿಪ್ಪೆ ಸಗಣಿಗಳನ್ನ, ಕೊಟ್ಟಿಗೆ ಗೊಬ್ಬರನ ತಂದು ಹಾಕಿದೆ. ಅದ್ರ ಜೊತೆಗೆ ನಮ್ಮ ತೋಟದಲ್ಲಿ ಇರುವಂತಹ ಸುತ್ತಲೂ, ಬೇಲಿ ಸುತ್ತಲೂ ಇರುವಂತಹ ಈ ಗ್ಲಿರಿಸಿಡಿಯಾ, ನೋಡಿ, ಈ ಗ್ಲಿರಿಸಿಡಿಯಾ ಸೊಪ್ಪನ್ನು ತೊಗೊಂಬಂದಿದ್ದೀನಿ. ಅದ್ರ ಜೊತೆ ರಬ್ಬರ್ ಸಸಿ ನೋಡಿ, ಇದು ಕಟ್ ಮಾಡಿ 2 ದಿನ ಆಗಿತ್ತು, ಕ್ಲೀನಾಗಿ ಒಣಗಿದೆ. ಇದರಲ್ಲಿರೋ ಹಾಲೆಲ್ಲ ಕಮ್ಮಿ ಆಗಿದೆ. ಸೊ ರಬ್ಬರ್ ಸಸಿ ಹಾಗೂ ಹೊಂಗೆ ಸಸಿ ಇದನ್ನು ಕಟ್ ಮಾಡಿ 2 ದಿನ 3 ದಿನ ಆಗಿದೆ, ಇದು ಒಣಗಿದೆ ನೋಡಿ. ಸೊ ಆಲ್ರೆಡಿ ಇದ್ರ ಕೆಳಗಡೆ ನಾವು ಗೊಬ್ಬರನ ಹಾಕೊಂಡ್ ಬರ್ತಾ ಇದೀವಿ. ತಿಪ್ಪೆ ಗೊಬ್ಬರನ, ಕೊಟ್ಟಿಗೆ ಗೊಬ್ಬರನ, ಹಸುವಿನ ಸಗಣಿಯನ್ನು ಹಾಕೊಂಡು ಇದಕ್ಕೆ ತ್ಯಾಜ್ಯವನ್ನು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಬರ್ತಾ ಇದ್ದೋ. ಸೊ ಈ ಬೇಲಿ ಕ್ಲೀನ್ ಮಾಡಬೇಕಾದ್ರೆ ಅದರಲ್ಲಿ ಬಂದಂತಹ ತ್ಯಾಜ್ಯಗಳನ್ನು ನಾನು ಇದ್ರೊಳಗಡೆ ಸೇರಿಸ್ತಾ ಇದ್ದೀನಿ. ನೋಡಿ, ಇದು ಹೊಂಗೆ ಸಸಿಯ ಒಂದು ಎಲೆಗಳು, ಎಲೆ ತರಗನ್ನು ಹಾಕಿದ್ದೀನಿ. ಅದಾದ ನಂತರ ಅದ್ರ ಜೊತೆ ರಬ್ಬರ್ ಸಸಿಯ ಎಲೆ ತರಗನ್ನು ಹಾಕಿದ್ದೀನಿ. ಅದ್ರ ಜೊತೆ ಇಲ್ಲಿ ನೋಡಿ ಗ್ಲಿರಿಸಿಡಿಯಾ ಸೊಪ್ಪನ್ನು ಸಹ ಹಾಕ್ತಾ ಇದ್ದೀನಿ. ಸೊ ಇದು ಈ ಥರ ಕವರ್ ಮಾಡಿ ಈ ರೀತಿ ಹಾಕ್ತಾ ಇದ್ದೀವಿ. ಗ್ಲಿರಿಸಿಡಿಯಾ ಸೊಪ್ಪನ್ನು ಈ ಥರ ಕವರ್ ಮಾಡಿ, ಈ ತಿಪ್ಪೆಯನ್ನು ಪೂರ್ತಿ ಸಂಪೂರ್ಣ ಕವರ್ ಮಾಡಿ, ನೀವು ಬೆಡ್ ಸಿಸ್ಟಮ್ ಥರ ಮಾಡ್ಕೊಳ್ಳಿ. ಬೆಡ್ ಸಿಸ್ಟಮ್ ಥರ ಮಾಡಿಕೊಂಡು ಒಂದು ಲೇಯರು ಸಗಣಿ ಹಾಕಿ, ಅನಂತರ ಈ ಥರ ತ್ಯಾಜ್ಯಗಳನ್ನು ಇನ್ನೊಂದು ಲೇಯರ್ ಹಾಕಿ, ಅದು ನೆಕ್ಸ್ಟು ಅದ್ರ ನಂತರ ಅದು ಒಂದಡಿ ಆದಮೇಲೆ ನೆಕ್ಸ್ಟು ಸಗಣಿ ಹಾಕಿ, ಅದ್ರ ಮೇಲೆ ಈ ಥರ ತ್ಯಾಜ್ಯಗಳನ್ನು, ಯಾವುದೇ ತರಹದ ಹಸಿರೆಳೆ ಗೊಬ್ಬರಗಳು ಅಥವಾ ತ್ಯಾಜ್ಯಗಳನ್ನು ಹಾಕಿ ಈ ರೀತಿ ನಮ್ಮ ಗೊಬ್ಬರಗಳನ್ನು ಅಭಿವೃದ್ಧಿ ಮಾಡ್ಕೋಬೇಕಾಗತ್ತೆ. ಅಲ್ಲಿರುವಂತಹ ಜೀವಾಣುಗಳನ್ನು, ಸೂಕ್ಷ್ಮಾಣು ಜೀವಿಗಳನ್ನು ಅಭಿವೃದ್ಧಿ ಮಾಡಿಕೊಂಡು ಅದರ ಫಲವತ್ತತೆಯನ್ನು, ಗೊಬ್ಬರದ ಪೌಷ್ಟಿಕಾಂಶವನ್ನು ಹೆಚ್ಚಿಸಿ ಇದನ್ನು ಗಿಡಗಳಿಗೆ ಕೊಡೋದ್ರಿಂದ ಗಿಡಗಳು ತುಂಬ ಆರೋಗ್ಯಕರವಾಗಿ ಬೆಳವಣಿಗೆಯನ್ನು ಹೊಂದುತ್ತವೆ. ಸೊ ಇದಕ್ಕೆ ಯಾವ ಥರ ಮಾಡಬೇಕು ಅಂದರೆ, ಇದು ಗೊಬ್ಬರವನ್ನು ಒಣಗ್ದಂಗೆ ಆದಷ್ಟು ನೆರಳಲ್ಲಿ, ನೋಡಿ ಈ ತೆಂಗಿನ ಮರದ ನೆರಳಲ್ಲಿನೇ ನಾವು ಈ ನೆರಳಲ್ಲಿನೇ ಹಾಕೊಂಡ್ರೆ ಇಲ್ಲಿರುವಂತಹ ಸೂಕ್ಷ್ಮಾಣು ಜೀವಿಗಳು ಡೈರೆಕ್ಟ್ ಬಿಸಿಲು ಇದಕ್ಕೆ ಬೀಳದೇ ಇರೋದ್ರಿಂದ ಇಲ್ಲಿರುವಂಥ ಸೂಕ್ಷ್ಮಾಣು ಜೀವಿಗಳು ಯಾವುದು ಸಾಯೋದಿಲ್ಲ. ಸೊ ಇದಿನ್ನೂ ಡೆವಲಪ್ ಆಗುತ್ತೆ, ಮಲ್ಟಿಪಲ್ ಆಗುತ್ತೆ. ಅದ್ರ ಜೊತೆ ಮೇನ್ ಏನಪ್ಪ ಅಂದರೆ, ಈ ಸ್ಪ್ರಿಂಕ್ಲರ್ ಮುಖಾಂತರ ನೋಡಿ ಇಲ್ಲಿ ಮಾಡಿದ್ದೀವಿ, ಈ ಸ್ಪ್ರಿಂಕ್ಲರ್ ಮುಖಾಂತರ ಇದು ಆದಷ್ಟು ತೇವಾಂಶವನ್ನು ಕಾಯ್ದುಕೊಳ್ಳೋ ಥರ ನೀರು ಕೊಡ್ತಾ ಇದ್ದಾರೆ ಇದಕ್ಕೆ ಸ್ಪ್ರಿಂಕ್ಲರಲ್ಲಿ. ಈ ಗೊಬ್ಬರ ತುಂಬ ಡೆವಲಪ್ ಆಗುತ್ತೆ, ತುಂಬ ಅಭಿವೃದ್ಧಿ ಒಂದು ಇದ್ರದ್ದು ಇಂತಹ ಸತ್ವವನ್ನು ಹೆಚ್ಚು ಮಾಡುತ್ತೆ. ಇದರಂಥ ಸೂಕ್ಷ್ಮಾಣು ಜೀವಿಗಳನ್ನು ಮಲ್ಟಿಪಲ್ ಮಾಡಿ ಇದನ್ನು ನಾವು ಸಸಿಗಳಿಗೆ ಅಥವಾ ಗಿಡಗಳಿಗೆ, ಮರಗಳಿಗೆ ಅಥವಾ ತರಕಾರಿಗಳಿಗೆ, ಎಲ್ಲ ರೀತಿಯ ಒಂದು ತೋಟಗಾರಿಕೆ ಬೆಳೆಗಳಿಗೆ ಆಗಲಿ ಅಥವಾ ಎಲ್ಲ ತರಹದ ಬೆಳೆಗಳಿಗೆ ನಾವು ಇದನ್ನ ಬಳಸ್ಕೊಂಡು ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. Thank you, ಧನ್ಯವಾದಗಳು.